ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಮಹೇಶ್ವರ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ
ಹೇಳ್ತಾ ಹೇಳ್ತಾ ಮಾತಾ
ಪ್ರಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಯವನ್ನಪ್ಪ
ಬಂದು ಯಾರಿವನಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ ಯಾವನಪ್ಪ
ಅರ್ಪಿಸುತ್ತಾ ಆಹಾ, ಇವರು ಯಾರಿವನಪ್ಪ?
ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಕ್ಷತನ ನಾಮವನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮತ್ತೆ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲಗ ಇಲ್ಲದೆ ಅಂತರಡೆಯಬಾರದು ಆಸನಕ್ಕೆ ಕುಂತಿರುವಂತಹ ಯಾವನಪ್ಪ ಯಾವ ಯೋಗಿನಾದ ಮೋಕ್ಷಿದ್ದೇಶ್ವರ ಪದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಹಾಕುತ್ತಾ ಯಾವ ನನ್ನಪ್ಪ ಅಮೋಕ್ಷಿದ್ದನ ಪ್ರೀತಿಯ ಮಗನಾಗಿರುವಂತಹ
ಪಡೆದು ಬಂದು ಆಹಾ ತಾಲೂಕಿನ ಮಾಡಿ ಮಾಡಿ ಯಾರಿವ ನಿಮ್ಮಪ್ಪ? ಹಾಕುತ್ತಾ ಹಾಕುತ್ತಾ ಆಹಾ, ಇವರು ಯಾರಿವ?
ನಾತ್ಯಪತ್ಯ ಗ್ರಾಮದ ಜಬಗೊಂಡ ಗೌಡ ಕಣಬಾಯಿ ದಂಪತಿಗಳ ಉದರಿಂದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯಾವನಪ್ಪ ಯಾವ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿಸಿಗಂದಿ ವಂದಿಸುತ್ತ ಅದೇ ತರನಾಗಿ ಬೀರಣ್ಣ ಯಾವ ನನ್ನಪ್ಪ ಹರಿಯುವ ಹಾವಿನ ಗಂಡ, ಉರಿವಿ ಕಿಚ್ಚಿನ ಗಂಡ, ಹೊರಮಾರಿ ದೇವರು, ಉಗ್ರ ಮಾರಿ ದೇವರ, ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ವಾಸ ಮಾಡಿ ಕುಂತಿರುವಂತಹ ಯಾವನ ತಂದೆ
ಹುಟ್ಟಿ ಬಂದು ಯಾರಿವ ನನ್ನಪ್ಪ? ವಂದಿಸುತ್ತ ಯಾರಿವ? ತಾಲೂಕಿನ ಯಾರಿವ ನಿಮ್ಮ ತಂದೆ?
ವೀರ ಶೂರ ಮಲ್ಕಾರ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಹಾಕುತ್ತಾ ಇವತ್ತ ಬೀರು ನಮ್ಮ ಅಜ್ಞಾನದ ಕತ್ತಲ ಹೊಡೆದೋಡಿಸಿ ಧ್ಯಾನದ ಬೆಳಕಿಗೆ ಹಚ್ಚಿ ಕಡ್ಡ ಇದ್ದಿದ್ದನ್ನು ಬಂಗಾರ ಗುಡ್ಡ ಮಾಡಿ ಮುಗುಲೆತ್ತರಕ್ಕೆ ಬೆಳೆಸಿರುವಂತಹ ಯಾವನ ನನ್ನ ಗುರು
ಹಾಕುತ್ತಾ ಹಾಕುತ್ತಾ ಏನಾಗಿದೀವ? ಹಚ್ಚಿ ಹಚ್ಚಿ ಯಾರಿವ ಗುರು?
ಯಾವ ಮಣಿಮಿ ಮಧುಗೊಂಡೇಶ್ವರ ಪಾದಕ್ಕೂ ಒಂದು ಸಾರಿ ಹಣಿಮಣಿಯುತ್ತ ಒಂದ ಈ ಜಾತ್ರೆಗೆ ಜಾತ್ರೆಯ
ಹಣಿಮಣಿಯುತ್ತ ಕರ್ತರಾಗಿರ್ತಕ್ಕಂಥ
ಕಾರ್ಯಕರ್ತನಾಗಿರುವಂತಹ ಯಾವನ ತಂದೆ ಯಾವ ಇದೇ ಸಿಂದಗಿ ತಾಲೂಕಿನ ವಿಜಯಪುರ ಜಿಲ್ಲೆಯ ಸುಕ್ಷೇತ್ರ ಬಂಕಲಿಗೆ ಗ್ರಾಮದ ಒಂದು ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ವಾಸ ಮಾಡಿ ಕುಂತಿರುವಂತಹ ಯವನ ತಂದೆ ಬೀರಣ್ಣ ದೇವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಹಾಕುತ್ತಾ ಬೀರಣ್ಣ ಯಾಕಂದ್ರ ಆ ಏಳನ್ನು ಜಗದಾಗ ಮೊದಲೇ ಕುಂದ್ರಬಾರ್ದು.
ಯಾರಿವ ಇವರು? ಜಿಲ್ಲೆಯ ಮೆಚ್ಚಿ ಯಾರಿವ ತಂದೆ? ಹಾಕುತ್ತಾ ಹಾಕುತ್ತಾ ಏನೈತಕ್ಕ? ಆಹಾ ಹೌದಾ? ಏಳು ಜಗದ ಮೇಲೆ ಕುಂದ್ರಬಾರ್ದು.
ಇದು ನಿನಗೆ ಅರ್ಥ ಆಯ್ತಲ್ಲ?
ಕುಂದ್ರ ಜಗದ ಮನೆ ಹೇಳಬಾರ್ದಂತ.
ಹಂಗಲ್ಲ, ಒಂದು ಕಮಿಟಿಯರ ಒಂದು ನಿರ್ಣಯ ಅದ.
ಮತ್ತೆ ಹೆಂಗವ? ಏನಿವ ನಿರ್ಣಯ?
ಮಾತುಗಳ ಕಡಿಮೆ ಆಗ್ಬೇಕು, ಪದಗಳ ಜಾಸ್ತಿ ಆಗಬೇಕು.
ಆಹಾ
ಎಷ್ಟು ಕಡ್ದದ ನೋಡು,
ಅಟ್ಟೆ ತೋರಿಸ್ಬೇಕಾಗ್ಯದಿಲ್ಲಿ.
ಇವತ್ತು ಅಟ್ಟೆ ತೋರಿಸ್ಕೊಂಡು ಕಡಿಯಕ್ ಆಗುದದ.
ಹೌದಾ?
ಬಹಳ ಚಂದ ದೈವ ಕೂಡ್ಯದ ಬೀರಣ್ಣ.
ಹೌದು, ಕೂಡ ಹೋಗುದು ನನ್ನ ಮನೆಯವರಿಗೆ ಹೋರಿ ಮನೆಗೆ ಹೋರಿ ಊಟ ಕೊಡಿ.
ಹಂಗಲ್ಲ, ದೈವ ಬಹಳ ಚಂದ ಕುಡ್ಯಾದ.
ಮತ್ತೆ ಹೆಂಗವ? ಕೊಡೋದಲ್ಲ.
ಎಲ್ಲ ಹಾಲು ಮತ್ತ ಅನ್ನೋದು ಹರ್ಕೊಂಡು ಕುಡ್ದವ್ರ ಅದಾರ.
ಆಹಾ.
ಸಿದ್ಧರ ನಡೆದಾಡುವಂತ ಭೂಮಿಯಾದ, ಸಿದ್ಧರ ಅಡ್ಡಾಡುವಂತ ಪುಣ್ಯ ಸ್ಥಾನ ಅದ.
ಆಹಾ. ಐತ್ರಿ ಐತ್ರಿ.
ಎಲ್ಲ ಕೂಡಿದಂತ ದೈವರು ಎಲ್ಲ ಹರ್ಕೊಂಡು ಕುಡ್ದವ್ರ ಅದಾರ.
ಹೌದು ಹೌದು.
ಹೌದಿಲ್ಲ?
ಹೌದು.
ವೀರಣ್ಣ, ಎಡ್ಡೋ ಮ್ಯಾಲಿನವ್ರ ದನದ ಹೆಂಗ ನಡೆದದ?
ಹಾ. ಹೆಂಗ ನಡೆದವ?
ಜೋಗ್ಯಾರ ಓಣ್ಯಾಗ ಪಿನ್ನ ಮಾರ್ದಂಗ ನಡೆದದ.
ಅದೇ ಹೆಂಗವ? ನಮಗಂತೂ ಗೊತ್ತಿಲ್ಲ ಇದು.
ಇದು ಯಾಕೆ ಮಾತು ತಿಳಿಲಿಲ್ಲ?
ಆಹಾ.
ಇಲ್ಲಿ ಎಲ್ಲಾ ದೈವ ಅಟ್ಟ ಶಾನೆ ಅದ.
ಆಹಾ.
ಇಲ್ಲಿ ಮತ್ತು ನಾನೇ ಶಾನೆ ಅದೇನ ಅನ್ನೋದು ಆ ನಮ್ಮದಿಬ್ಬರದ ಕೆಲಸ ನಡೆಯಂಗಿಲ್ಲ.
ಆಹಾ.
ಯಾಕಂದ್ರ ವಿಷಯ ಎಲ್ಲ ಗೊತ್ತದ.
ಯಾಕ್ರಿವಾ? ಗೊತ್ತಲ್ಲ.
ಆ ಮತ್ತು ಪದೇ ಪದೇ ತಿಳಿಸಿ ನಾವು ಮಾತಾಡಕತ್ತೀವ, ನಮ್ಮ ಮಾತು ಇಲ್ಲಿ ಮಾರಂಗಿಲ್ಲ.
ತಿಳಿಸಿ
ಅದಕ್ಕೆ ಜೋಗ್ಯಾರ ಮನ್ಯಾಗ ಪಿನ್ನ ಮಾರ್ದಂಗ ಆಗ್ಬಾರ್ದು ಅಂತ.
Okay okay.
ಹೌದಿಲ್ಲ?
ಹಾ.
ಎಟ್ಟ ವಿಷಯದ ಅಟ್ಟೆ ಮಾತಾಡೋದದ.
ಆಹಾ.
ಇವತ್ತು ಬಹಳ ಚಂದ ನನ್ನ ದೈವರು ಎಲ್ಲಾರು ವಿಚಾರ ಮಾಡಿ ಒಂದು ಗುಡಿಯ ಉದ್ಘಾಟನೆ ಸಲುವಾಗಿ ಆ ಬಹಳ ವಿಚಾರ ಮಾಡಿ ಒಂದು ಬಾಬಾನಗರ ಮ್ಯಾಲ ಒಂದು ಹಡಲಗೇರಿ ಮ್ಯಾಲ ಕೂಡ್ಸಿರಿ.
ವಿಚಾರ ಮಾಡಿ ಆಹಾ. ಕುಡ್ಸ್ಯಾರಿವ.
ಇವತ್ತು ಎಡ್ಡು ಮ್ಯಾಲ ಯಾವಾಗ ಹೆಂಗಾಗ್ಬೇಕು ಬೀರು?
ಎಲ್ಲರೂ ಮನೆಗೆ ಎದ್ದೋಗಂಗ.
ಹಂಗಲ್ಲ, ಒಂದು ರಾಜಕೀಯ ಒಳಗ ಒಂದು ಪಕ್ಷ ಅದ, ಒಂದು ಬಿಜೆಪಿ, ಒಂದು ಕಾಂಗ್ರೆಸ್.
ಮತ್ತೆ ಹೆಂಗವ? ಹೆಂಗೆ ಅದು?
ಹೌದಲ್ಲ? ಇಲ್ಲಿ ಕೇಳಿಲ್ಲಿ, ಒಂದು ಬಿಜೆಪಿ ಒಂದು ಕಾಂಗ್ರೆಸ್ ಹೆಂಗದ ಇವತ್ತು ಹಂಗ ಒಂದು ಅಮಾವಾಸ್ಯದ ಮ್ಯಾಲ ಒಂದು ಮಾಳಿಂಗರಾಯನ ಮ್ಯಾಲ ಕೂಡ್ಸ್ಯಾರ.
JDS. ಹಾ. ಆಹಾ. ಕುಡ್ಸ್ಯಾರ.
ಒಂದು ಬಿಜೆಪಿ ಒಂದು ಕಾಂಗ್ರೆಸ್ ಕೂಡಿದಂಗ ಆಗ್ಯದ ಬೀರಣ್ಣ.
ಹೌದಾ? JDS ಅವರ ಕಲ್ಲು ಹೋದ್ರತ್ತಿ ನಿಮಗ. ಹ್ಮ್.
ನೀ ತಪ್ಪು ತಿಳ್ಕೊಂಡಿದಿ.
ಹೆಂಗವ ಅದು?
ಆ ರಾಜಕೀಯ ಒಳಗ ಒಂದು ಪಕ್ಷ ಅದ, ಇಲ್ಲಿ ನಮ್ಮ ಒಳಗ ಒಂದೊಂದು ಪಕ್ಷ ಅದ.
ಐತಲ್ಲ. ಅದಾವಲ್ರಿ.
ಅವ್ರದೊಂದು ಮಾಳಿಂಗರಾಯನ ಪಕ್ಷ
ಈ ಕಡೆ ನಮ್ಮದು ಅಮೋಕ್ಷಿತ ಪಕ್ಷ.
ಹೆಂಗದ?
ಹೋ.
ಅವ್ರೊಳಗ ಒಂದೊಂದ್ ತರ ಬ್ಯಾರೆ ಜಗಳ ಇದ್ರ ನಮ್ಮೊಳಗ ಒಂದೊಂದರ ಬ್ಯಾರೆ ಜಗಳದಾವು.
ಇಲ್ಲಿ ಕಾಕನ ಅಂದ್ರೆ ಬೇರೆ ದೇವ ನಿಂದ ಮುದಕ.
ಹೌದನು? ನಿಮ್ಮದ ಕಡೆ ಮನಿ ಕಡೆ ಹೋಗಿಂದ ಅದಕ್ಕ ವಿಚಾರ ಮಾಡಿ ಮ್ಯಾಳ ಕೊಡ್ಸ್ಯಾರ.
ಹಾ. ಕೂಡ್ಸ್ಯಾರಿವ.
ಈಗಾಗಲೇ ಸರ್ಜೋಡಿ ಕಲಾವಿದರು ಕೂರಿಗೆ ಕೊಳ ಕಟ್ಟ್ಯಾರ.
ಕೋರಿ ಕೊಳ ಕಟ್ಟ್ಯಾರ.
ಆ ಕಮಿಟಿ ಅವರು ಶಾಂತಾಬಾಯಿಗೆ
ಆಹಾ, ಶಾಂತಾಬಾಯಿಗೆ
ಒಂದೆರಡು ವಿಷಯ ಕೇಳ್ರಿ ಅನ್ನೋ ನಮ್ಮ ಅಣ್ಣಪ್ಪ ಮಾಸ್ತರ್ ಹೇಳಿದ್ರವ್ರು.
ಏನ್ ಹೇಳ್ತಾರೆ ಅವರು?
ಶಾಂತಾಬಾಯಿ ಅವ್ರು ಇನ್ನ ಪದಗಳನ್ನ ಹಾಡಿಲ್ಲ.
ಹಾಡಿಲ್ಲ.
ಅವರ ಪದ ಯಾವಾಗ ಹಾಡ್ತಾರ? ಅವ್ರ ಪದದೊಳಗ ಮಾತು ಹಿಡಿತೀನಿ ಅನ್ನೋ ಮಾತು ಹೇಳಿದ್ರ ಅವರು.
ಹೌದಾ? ನಿಮ್ಮ ಸಾಯಂಕಾಲ ಟೈಮ್ ಕೊಡ್ತೇವೆ ನಾವು ಪದ ಎಳಿಬೇಕಾದ್ರೆ ನೀವು.
ಏ ದೊಡ್ಡ ಗುರುಗಳದಾರ ಅವರು.
ಹ್ಞೂ. ಇದು ಗುರುಗಳಲ್ಲೇ ಇವರು, ಪುಣ್ಯ ಕುರು ಇವರು.
ಹಂಗಲ್ಲ
ಇಲ್ಲ, ನಮ್ಮ ಪದ ಹಿಡಿಬೇಕಂತಾರೆ ಇವರು.
ಸರ್, ಒಂದು ಮಾತು ಹೇಳೋದದ.
ಏನ್ ಹೇಳ್ಬೇಕಂತ ಮಾಡಿವ?
ನೀವು ಬರೇ ಪದದೊಳಗೆ ಹಿಡಿದಲ್ಲ, ನೀವು ಮುಂದಿನ ಸಂಧಿಗೆ ಬಂದು ಎದರ ಹಿಡಿತೀರಿ ನನಗೆ ಗೊತ್ತದ.
ಹಾ. ಹೌದಾ?
ಅಮೋಕ್ಷದ ಮ್ಯಾಲ ಭಾರತ ದೇಶದ ಪಕ್ಷಿ ಯಾಕಂದ್ರಿ?
ಅದೇ ಒಂದೇ ಹಿಡಿಯೋರು ಇವರು.
ನೀವ್ ಇದ್ರ ಒಂದೇ ಹಿಡಿಯೋರು.
ಇದು ಬಿಟ್ಟು ಮಾತಂದ್ರೆ ಯಾವ್ದು ಗೊತ್ತಿಲ್ಲ ಅವರಿಗೆ.
ನಿಮಗೆ ಹಿಡಿಯಕ್ ಯಾವಾಗೂ ಬರಲ್ಲ.
ಹೌದಾ?
ಅವು ಪದದೊಳಗೆ ಹಿಡಿದಲ್ಲ.
ಹಾ.
ಯಾಕಂದ್ರ ರವಿ ಕಾಣದನ್ನ
ಯಾಕೆವಾ? ಹಾ, ರವಿ ಕಾಣದಲ್ಲ ಹೌದು.
ಕವಿ ಕಂಡಾನ. ಹೌದಲ್ಲ?
ಹೌದು ಹೌದು.
ರವಿ ಕಾಣದನ್ನ ಕವಿ ಕಂಡನ.
ಕಂಡನ.
ಕವಿಗಳ ವರ್ಣನೆಗಳನ್ನ ಮಾಡಿ ಪದಗಳನ್ನ ಕಟ್ಟಿರ್ತೇವೆ, ಕಟ್ಟಿರ್ತಾರ.
ಮಾಡಿ ಹಾ.
ಅದ್ರೊಳಗೆ ಹಿಡಿ ಚಟ ಬಿಡ್ರಿ.
ಬಿಡ್ರಿಯಪ್ಪ.
ಬಿಡ್ರಿ, ನೇರವಾಗಿ ಪ್ರಶ್ನೆದ ಕಡೆ ಬರ್ರಿ.
ಹಾ, ಬರ್ರಿ ಮುತ್ಯಾರ.
ಹೌದಿಲ್ಲ?
ಹ್ಞೂ.
ಇವತ್ತೆಡ್ಡು ಮ್ಯಾಲ ಬಹಳ ವಿಚಾರ ಮಾಡಿ ಕುಡ್ಸ್ಯಾರ.
ಕೊಡ್ಸ್ಯಾರಿವ.
ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಣವಂತ ಮಾತಿನಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳಾಗುತ್ತ ಬೀರಣ್ಣ.
ಏನು ಪುಕಟಿ ಗಟ ಬಂದಿರವ ಇಲ್ಲಿ?
ಯಾಕ?
10-15 ಸಾವಿರ ರೂಪಾಯಿ ಹಣ ಚಂದ ಮಾಡಿದ್ರೆ ಕಮಿಟಿ ತಪ್ಪಾಕಕ್ಕ ಮೊಮ್ಮಗ ನಾವು. ಯಾಕೆ ಮಾತಮ್ಮ?
ಅದು ಸಾಯುವತ್ತ ಶನಿ ಕಾಡಿದ್ರ ಏನು ಮಾಡುವತ್ತ ಏನೋ ಕಾಡ್ತಿತ್ತು. ನೀ ಹಂಗ ಕಾಡೋದು ಬೇಡ.
ಹಾ, ತಪ್ಪಾಕಕ್ಕ ಮೊಮ್ಮಗ ನಾವು.
ಬೀರಣ್ಣ, ಅವ್ರ ರೊಕ್ಕ ನನಗೆ ಅಟ್ಟೆ ಕೊಟ್ಟಾರನ?
ಹಾ. ನಿಮ್ಮ ಹಣ ಏನಕ್ಕೆ ಕೊಡ್ದಾರ, ನಮಗೇನು ಕೊಟ್ಟಿಲ್ಲ ಅವರು.
ನಿನಗ್ ಕೊಟ್ಟಿಲ್ಲ?
ಇಲ್ಲ.
ನಿನಗೊಂದು ಮಾತು ಕೇಳ್ತೀನಿ.
ಕೇಳಲ್ಲ.
ಇವತ್ತು ಬೆಳ್ತನ ಕಾರ್ಯಕ್ರಮ ಮುಗಿಸಿ ಮತ್ತು ನಾಳೆ ಹಗಲತ್ತು ಕಾರ್ಯಕ್ರಮ ಚಂತನ ಮುಗಿಸಿ ನೀನು ಒಯ್ದು ಬಿಜಾಪುರ ಬಸ್ ಸ್ಟ್ಯಾಂಡ್ ಇಳಿಸ್ತೀನಿ.
ಮುಗಿಸಿ ಏ ಒಳ್ಳೆ ಹೇಳುತ್ತಿಲ್ಲ.
ಇವು ಯಾರು ಹಾಡಿದಂತ ಪಗಾರ ಕೊಡಯಕ್ಕ ಒಟ್ಟ ನೀ ಪಗಾರ ಬೇಡ ಬೇಡ, ನಾ ಮುಗಿಸಿದ ಪೇಮೆಂಟ್ ಇಲ್ಲೇ ಬಿಟ್ಟು ಹೋಗ್ತೀನಿ.
ಹೆಂಗ ಮತ್ತೆ?
ಇದು ಹೆಂಗಕ್ಕದಪ್ಪ ಮೊಮ್ಮಗನೇ?
ನಾ ಎಲ್ಲ ಸುಮ್ಮಕ್ಕಿನ ಕರೆಯವ ಮನೆ ನಾನು ಯಾರು ಸುಮ್ಮ ಕುಂದಿರ್ಬೇಕಲ್ಲ.
ನೀನು ಬರೇ ಹ್ಯಾಂತಿ ಗುಲಾಮ್ ಆಗ್ಲಕತ್ತೀರಿ.
ನಾವೊಬ್ಬನೇ ಅಲ್ಲವ ಹೇಳ್ತೀವಿ ಗುಲಾಮ.
ಹಾ.
ಈ ಮೊಮ್ಮಗೇನು ಕೂತಲ್ಲ ಪರಿಚಯ.
ಹಾ.
ಇವನಿಗೆ ಹೇಳ್ತೀವಿ ಗುಲಾಮ್ರೆ ಮೊಮ್ಮಗ.
ನಿಮಗಿಬ್ಬರಿಗೆ ಒಂದು ಮಾತು ಹೇಳ್ತೀನಿ.
ಏನು ಕೇಳ್ಬೇಕಂತ ಮಾಡಿವ?
ಮೊದಲ ಗುರುವಿನ ಗುಲಾಮ್ ಆಗಬೇಕಾಗ್ಯದ, ಆ ನಂತರ ಹ್ಯಾಂತಿ ಗುಲಾಮ್ ಆಗಬೇಕಾಗ್ಯದ.
ಹೌದು, ಗುರುವಿನ ಗುಲಾಮ ಅವ್ರ ಬರೀ ಆಶೀರ್ವಾದ ಸಿಗ್ತದೇವ.
ಹ್ಯಾಂತಿ ಗುಲಾಮ್ ಆದ್ರ
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಡಿಜಿರಿ ಕಾಟ ಗಾದಿ ಮ್ಯಾಗ ಪಲ್ಸರ್ ಬೈಕ.
ಇವೆಲ್ಲ ಸಿಗ್ತಾವು.
ಯಾಕೋ ಎಲ್ಲ ಹೂ ಅನ್ನಿ.
ಬೀರು, ಇವು ಎಲ್ಲಾ ಸಿಗಬೇಕಾದ್ರ ಗುರು ಅನ್ನೋ ಒಂದು ಗುರುವಿನ ಆಶೀರ್ವಾದ ಬೇಕಾಗುತ್ತದ.
ಹ್ಞೂ. ಹಾ. ಇವೆಲ್ಲ ಸಿಗ್ಬೇಕಾರ ಗುರು ಕಾರಣ ಇಲ್ಲವ ಅಲ್ಲಿ.
ಮತ್ತಾರು?
ಇವೆಲ್ಲ ಸಿಗ್ಬೇಕಾರ ನಮ್ಮ ಅತ್ತಿ ಮಾವ ಕಾರಣ ಅದಾರ ಅಲ್ಲಿ.
ತಮ್ಮ, ನೀನು ತಲೆ ಕೆಟ್ಟರಗತೆ ಮಾತಾಡಬೇಡ.
ಹಾ. ಯಾರ ಸೀಟಿ ಹೊಡೆದ್ರಲ್ಲಪ್ಪ ಯಾರು?
ಹೇಳಿ ಕೇಳಿಲಿ.
ಹಾ.
ನೀನು ಒಂದು ಮಾತು ಕೇಳ್ತೀನಿ.
ಕೇಳಲ್ಲ.
ಇವು ಎಲ್ಲ ಸಿಗಬೇಕಾದ್ರೆ ಅತ್ತಿ ಮಾವ ಕಾರಣವರ ಅಂತ ಹೇಳ್ತೀರಿ.
ಹೌದಾ?
ಮಾನವ ಜನ್ಮಕ್ಕ ಮುಕ್ತಿ ಸಿಗಬೇಕಾದ್ರ ಏನ ಗುರುವಿನಿಂದ ಮುಕ್ತಿ ಆಗ್ತದ, ಅತ್ತಿ ಮಾವನಿಂದ ಮುಕ್ತಿ ಆಗ್ತದ?
ಆಹಾ. ಯಾರ್ದಿಂದ ಮತ್ತೆ?
ನೀನು ಕೇಳಕತ್ತೀನ.
ಏ ಗುರು ಬೇಕಲ್ಲಿವ.
ಮಾನವ ಜನ್ಮಕ್ಕ ಮುಕ್ತಿ ಆಗ್ಬೇಕಾದ್ರೆ ಮೊದಲು ಗುರುವಿನ ಗುಲಾಮ್ ಆಗ್ಬೇಕಾಗ್ಯದ, ಆ ನಂತರ ಹೆಂಡತಿ ಗುಲಾಮ್ ಆಗ್ಬೇಕಾಗ್ಯದ.
ಅದಕ್ಕೆ ಸುಳಿ ಮಗನ ಹೇಳಬಾರ್ದು
ಏಹೇ, ಇರ್ಲಿ. ಇವತ್ತು ಏನೋ ತಪ್ಪಾದ್ರೂ ಕೂಡ ತಪ್ಪನ್ನು ಬಾಜು ಒತ್ತಿ ಒಪ್ಪನ್ನು ಸ್ವೀಕಾರ ಮಾಡಿ.
ಒಂದ್ ತಾಸು ಮಾತು ಹೇಳ್ರಿ, ಪದ ಹಾಡ್ಬೇಡಿ ದೋಸ್ತ, ನೀ ಎದ್ದು.
ಏನ?
ಏನ್ ಹೇಳತ್ತಿ?
ಏನ ಒಂದ್ ಮಾತು ಕೇಳಿಲ್ಲ ಇಲ್ಲ ನೋಡು, ನೀ ಮಾತಾಡುವತ್ನ ಮೈಕ್ ತಗೊಂಡ್ ನಿಂದ್ರ ಬೇಡ.
ಇಲ್ಲ.
ಇದು ಕಲಾವಂತರಿಗೆ ಒಂಥರ ಅಸಹ್ಯ ಮಾಡ್ದ. ನೀ ಮೈಕ್ ತಗೊಂಡ್ ಒಟ್ಟು ನಿಂದ್ರ ಬೇಡ.
ಆಯ್ತು, ಪದ ಹಾಡಕ್ ಹೇಳ್ತೀವಿ ನಾವು.
ಆ ಪದ ಹಾಡುವ ಆ ಬಿಡು, ವಿಷಯ ಬೇಡ, ನೀನ್ ಏನೋ ಬೇಡ ಬಿಡು.
ಹೌದ್ರಿ. ನಾಲ್ಕು ಚಾರ ಬಾಯ್ ಕೊಟ್ಬಿಡ್ರಿ.
ಪ್ರಶ್ನೆ ಹಾಕು, ಪದ ಹಾಡು. ಪ್ರಶ್ನೆ ಹಾಕು, ಪದ ಹಾಕು. ಆಡ್ತಾ ಚಕ್ಕ ಬಾಳದು.
ಗುಡ್ಡದ ಗುರವೇ.